ಎಸ್, ಅದ್ಭುತವಾದಂತ ಪ್ರಯತ್ನ. ಕರ್ಕಿ ಮಕ್ಕಿ ಮಣ್ಣನ್ನ ಒತ್ತೊಯ್ಯುವ ಆಸೆ. ಒಂದು ಶೂನ್ಯದ ಮೇಲೆ ಆರಂಭ. Good defence. ಕೈಗೆಟುಕದ ಚೆಂಡು ಶಿವ. ಮುಂದಿನ ಸೆಮಿಫೈನಲ್ ಪಂದ್ಯದಲ್ಲಿ ಆಡಲಿಕ್ಕಿರುವ ಎರಡು ಬಲಿಷ್ಠ ತಂಡಗಳು ಶಂಕು ಫ್ರೆಂಡ್ಸ್ ವಿರುದ್ಧವಾಗಿ ಜಯಮಾರುತಿ ಕರ್ಕಿಮಕ್ಕಿ. ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ ಕೋರಿಕೆ. ಒಂದು ಎರಡರ ಮೇಲೆ ತಪ್ಪಿನ ಗುರುತಿಸುವಿಕೆ, ಎತ್ತುಗಾರನ ವೈಫಲ್ಯ. Two each. Good shot. ಬಲಿಷ್ಠ ನಿರ್ವಹಣೆಯ ಮೂಲಕವಾಗಿ ತನ್ನ ಹೊಡೆತವನ್ನು ಬಿಚ್ಚಿಟ್ಟಿರುವ ಸೋಮು. Three two. ಕಿರು ನೆಗೆತದ ಅಮೋಘವಾದಂತ ಹೊಡೆತವನ್ನು ಸಿಡಿಸಿಕೊಂಡಿರುವ ಆ ಭಾಗದ ವಿನಯ. ತ್ರೀ ಈಚ್. ಸೇವೆಯಲ್ಲಿ ಕೈ ಕಡಿತ. ಸೇವೆಯ ಚೆಂಡು ಜಾಳಿಗೆಗೆ. ನಾಲ್ಕು ಮೂರರ ಮೇಲೆ. ಚಾಳಿಗೆಯ ಸ್ಪರ್ಶ ಎನ್ನುವ ಸೂಚನೆ. ತಪ್ಪಿನ ಮೇಲೆ ತಪ್ಪು. Five three. ಆರು ಮೂರರ ಮೇಲೆ ತುರ್ತು ಸಭೆಯನ್ನು ಕರೆ ಕೋರಿಕೊಂಡಿರುವಂತಹ ಹುಲಿದೇವ ಅಟ್ಟಿಕೇರಿ. ಸ್ಪರ್ಶ ಹೊಡೆತವನ್ನು ಕಂಡುಕೊಳ್ಳುತ್ತಿರುವಂತಹ ಅಟ್ಟಿಕೇರಿ. Four six.
ಎಸ್, ಖಾಲಿ ಬಿಟ್ಟಿರುವ ಜಾಗದಲ್ಲಿ ಬಿದ್ದ ಚೆಂಡು. ಫೈವ್ ಸಿಕ್ಸ್ ಕಿಟ್ಟ ಏಳು ಐದು. ಬಲಿಷ್ಠ ನಿರ್ವಹಣೆಯನ್ನು ತೋರ್ಪಡಿಸಿಕೊಳ್ಳುತ್ತಿರುವಂತ ಶಿವ. ಸಿಕ್ಸ್ ಸೆವೆನ್ ಆರು ಏಳರ ಮೇಲೆ ಬೆಂಬಿಡದ ಪುತ್ತ. ಚಾಡ್ಮೆ ಎಸ್ ಏಳು ಏಳರ ಸಮವನ್ನ ಸಾಧಿಸಿಕೊಂಡಿರುವ ಅಟ್ಟಿಗೇರಿ. ಚಾಡ್ಮೆಯ ಮೂಲಕವಾಗಿ ಅಂಕವನ್ನು ಗಿಟ್ಟಿಸಿಕೊಂಡಿರುವಂತ ಕಿಟ್ಟ. ಎಂಟು ಏಳು. Yes, good shot. ಎಂಟು ಎಂಟರ ಸಮ. ಈಚ್. ತಪ್ಪು ಮಾಡಿದ ಶಿವ. ಹೊರಭಾಗಕ್ಕೆ ಹೋಗಿರುವ ಚೆಂಡು. ಒಂಬತ್ತು ಎಂಟು. ನಿರ್ವಹಣೆ ಬಲಿಷ್ಠವಾಗಿತ್ತು, ಚೆಂಡು ಚಾಳಿಗೆ ಒಳಗಡೆ ಬಿತ್ತು. ನೈನ್ ಈಚ್ ಮತ್ತೆ ಒಂಬತ್ತು ಒಂಬತ್ತರ ಸಮ. ರೋಚಕವಾಗಿ ಕಳೆಕಟ್ಟುತ್ತಿರುವ ಪಂದ್ಯ. ಆತೂರಿ ನಿರ್ವಹಣೆ. Ten nine. Yes, good shot. ಹನ್ನೊಂದು ಒಂಬತ್ತರ ಎರಡು ಅಂಕದ ಸ್ಪಷ್ಟ ಮುನ್ನಡೆ. ಚಾಳಿಗೆ ಸ್ಪರ್ಶವನ್ನು ಕಂಡುಕೊಳ್ಳುತ್ತಿರುವಂತಹ ಕೂಜಳ್ಳಿ. ಹತ್ತು ಹನ್ನೊಂದರ ಮೇಲೆ ಬೆನ್ನತ್ತಿ ಬರುತ್ತಿರುವಂತಹ ಹುಲಿದೇವ ಅಟ್ಟಿಗೇರಿ.
ಅದ್ದೂರಿ ಆಕ್ರಮಣ. ಸೋಮು ಹನ್ನೆರಡು ಹತ್ತು. ಎಸ್, ಏರಿ ಬಂದು ಎರಗುವ ಯತ್ನ. ಅಮೋಘವಾದಂತ ಚೀನಾದ ಮಹಾಗೋಡೆಯನ್ನು ಕಟ್ಟಿರಿಸಿಕೊಂಡಿರುವ ಸೋಮು. ಹದಿಮೂರು ಹತ್ತರ ಮೇಲೆ ತುರ್ತು ಸಭೆ ಕೋರಿಕೊಳ್ಳುತ್ತಿರುವಂತಹ ಭಾಗದ ಅಟ್ಟಿಕೆರಿ. Good shot. ತಡೆಗೋಡೆಯನ್ನು ಭೇದಿಸಿ ಒಳನು ಸುಳಿದ ಚೆಂಡು. ಲೆವೆನ್ ತರ್ಟೀನ್, ಹನ್ನೊಂದು ಹದಿಮೂರು. ಎಸ್, ಓಪನ್ ನಟ್ಟಿನ ಪರಿಪೂರ್ಣ ಲಾಭ. ಸೆಟ್ ಪಾಯಿಂಟ್ ಹದಿನಾಲ್ಕು ಹನ್ನೊಂದರ ಮೇಲೆ. Good shot. ಏಟಿಗೆ ಎದುರೇಟನ್ನು ಕಂಡುಕೊಳ್ಳುತ್ತಿರುವ ಅಟ್ಟಿಕೇರಿ. ಹನ್ನೆರಡು ಹದಿನಾಲ್ಕು. ಜಾಣ್ಮೆಗೂ ಕೂಡ ತಕ್ಕ ಪ್ರತ್ಯುತ್ತರವನ್ನು ಕಂಡುಕೊಳ್ಳುತ್ತಿರುವಂತಹ ದೀಪಕ. ಎಸ್, ಜಾಣ್ಮೆ ಸ್ಪರ್ಶ ಹೊಡೆತದ ಮೂಲಕವಾಗಿ ಅಂಕವನ್ನು ಗಿಟ್ಟಿಸಿಕೊಂಡಿರುವ ಶಿವ. ಹದಿಮೂರು ಹದಿನಾಲ್ಕು. ಸಮ ಬಲಿಷ್ಠ ನಿರ್ವಹಣೆ ತಡೆಗೋಡೆಯ ಮೇಲೆ. ಎಸ್, ಆಕ್ರಮಣ ಹೊರಭಾಗದಲ್ಲಿತ್ತು. ಪಂದ್ಯ ಕೂಡ ಕೈ.